ಕರ್ನಾಟಕದ ಈಗಿನ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಸ್ಪೀಕರ್ ಅವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರೇ ಮತ್ತು ಇಲ್ಲಿಯ ಸರ್ವ ಸದಸ್ಯರೇ, ಸರ್ಕಾರದ ಶಿಕ್ಷಣ ಇಲಾಖೆ ಸನ್ಮಾನ್ಯ ಡಿ ಡಿ ಪೈ ಅವರೇ, ಬಿ ಒ ಅವರೇ, ಎಲ್ಲ ಗಣ್ಯ ಊರಿನ ಎತ್ತಾರೆ. ಆದರೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಎಷ್ಟೇ ಬಂದರೆ ನಾನು ಒಂದು ರೂಪಾಯಿ ಬೆಲೆ ಬಾಳೋ ಮನುಷ್ಯಲ್ಲ. ಎರಡು ಸಾವಿರ ಆರರಲ್ಲಿ ಸನ್ಮಾನ್ಯ ಇದೇ ಸ್ಪೀಕರ್ ಅವರು ಕರ್ನಾಟಕದ ಜಿ ಉಳ್ಳಾಲ ತಾಲೂಕು ಉಳ್ಳಾಲ ಜಿಲ್ಲೆಯ ಸ್ಪೀಕರ್ ಅವರ ತಂದೆ ಕ್ಷೇತ್ರದಲ್ಲಿ ಈ ಶಾಲೆಯನ್ನು ಕಂಪೌಂಡ್ ವಾಲ್ ಉದ್ಘಾಟನೆ ಸಂದರ್ಭ ಸನ್ಮಾನ್ಯ ಡಿ ಡಿ ಪೈ ಬಿ ಶ್ಯಾಮೇಗೌ ಅಲ್ಲ ಬಿ ಒ ಗೋಡಿನವರವರು ಮತ್ತು ಸನ್ಮಾನ್ಯ ಇ ಟಿ ಖಾದರ್ ಅವರು ಆದೇಶ ಇದ್ದರು. ಅದೇ ಸಿ ಡಿ ಪೈ ಒಂದು ಹೇಳಿದರು, ಹಾಜಬ್ಬ ನಿಮಗೆ ಬರ್ತಾ ಇದೆ ಅಂತ ಕಂಪೌಂಡ್ ವಾಲ್ ಸಂದರ್ಭದ ಬಳಿ. ನಾನು ಹೇಳಿದ್ದೇನೆ, ಸರು ಒಂದು ರೂಪಾಯಿ ಬೆಲೆ ಬಾಳೋಣ, ಇದಕ್ಕೆ ಸಹಕಾರ ತುಂಬ ಬೇಕಾಗ್ತದೆ. ಎರಡು ಸಾವಿರ ಆರರಿಂದ ಎರಡು ಸಾವಿರ ಇಪ್ಪತ್ತೈದಕ್ಕೆ ಈ ಹಂತಕ್ಕೆ ಮುಟ್ಟುತ್ತೆ ಅಂತ ನನ್ನ ಜೀವಮಾನದಲ್ಲಿ ಎಂತ ಕಾಲದಲ್ಲಿ ಆಗ ಮೂರು ಸಲ ಎರಡು ಸಲ ಬಿ ಒ ಆದರು, ಈಗ ಡಿ ಡಿ ಪೈ ಆಗಿ ಈ ಸಹ ವೇದಿಕೆಯಲ್ಲಿ ಕೂತಿದ್ದರು. ಸನ್ಮಾನ್ಯ ಕರ್ನಾಟಕ ಸರ್ಕಾರ ಮಾನ್ಯ ನಿಧಿ ಅಲ್ಲ ಮುಖ್ಯ ಅಲ್ಲ ಕಾ ಮಾಜಿ ಸ್ಪೀಕರವರು ಒಂದೇ ಮನವಿ ಮಾಡ್ತೇನೆ, ಈ ಶಾಲೆ ಉಳಿಬೇಕಾದರೆ ನಿಮ್ಮ ಸಹಕಾರ ಮುಖ್ಯ ಆಗ್ತದೆ. ಆದರೆ ಈ ಊರಿನವರು ಸಹಕಾರ ಕೂಡ ಮುಖ್ಯ ಆಗ್ತದೆ. ಯಾಕೆಂದರೆ ಈ ಸರ್ಕಾರಿ ಶಾಲೆಗೆ ಯಾಕೆ ಬರಬೇಕು ಅಂತ ಟಿ ಸಿ ತಗೊಂಡು ಬರುವಾಗ ಈಗನೇ ಮುಸ್ತಫ ಅವರು ಹೇಳಿದರೆ ಮಾಜಿ ಗ್ರಾಮ ಪಂಚಾಯತ್ ಆಳು ಹೇಳೋರು ಈಗೇನೆ ಕೂತಿದ್ದಾರೆ. ಎರಡು ಸಾವಿರ ಇಸ್ವಿಯಲ್ಲಿ ಜೂನ್ ಇಪ್ಪತ್ತೆಂಟು ತಾರೀಕಿ ಈಗ ನೋಡಿ ಆರೋಗ್ಯ ಕೆಟ್ಟು ಕೊಡ್ತೀರ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಚ್ ಇ ಶಾಲೆಯಲ್ಲಿ ಇದ್ದಾರೆ ಸರ್. ನಿಮ್ಮ ಅವರ ಆಗಿನ ನಿಮ್ಮ ಸಂಭಾಗದಲ್ಲಿ ಸ್ಪೀಕರ್ ಅವರ ತಂದೆ ಇ ಟಿ ಫರೀದ್ ಅವರು ಹೇಳಿ ಏನು ಮಾಡಿದೆ ಶಾಲೆ ಅಂತ ಕೇಳು. ಇಪ್ಪತ್ತು ಎರಡು ಸಾವಿರ ಇಸ್ವಿ ಜೂನ್ ಹದಿನೇಳು ತಾರೀಕು ಶನಿವಾರ, ಇವತ್ತು ಕೂಡ ಶನಿವಾರ, ಇವತ್ತು ಕೂಡ ನಾನು ಏಕೆ ನಾನು ಈ ಸಂದರ್ಭದಲ್ಲಿ ತಾಹ ಜುಮಾ ಮಸೀದಿಯ ವಾರ್ಡ್ನರಿ ಖಜಂತ ಆಗಿದ್ದೇನೆ. ಖಾಲಿದವರು ಮಸೀದಿಯ ಅಧ್ಯಕ್ಷರು ಎಚ್ ಸಿ ಶಾಲೆಯವರು ಅಲ್ಲ ಮಾಜಿ ಪ್ರೆಸಿಡೆಂಟೆ, ಆದರೆ ಎಚ್ ಇಬ್ರಾಹಿಂ ಸೆಕ್ರೆಟರಿ ಮಸೀದಿಯ, ಈಗ ಖತೀಬು ಅವರು ಕೂಡ ಇದ್ದಾರೆ. ಆದರೆ ಒಂದು ಈ ಸಂದರ್ಭದಲ್ಲಿ ಹೇಳಿಕೆ ಇಷ್ಟೇ, ಸರ್ಕಾರಿ ಶಾಲೆಯಲ್ಲಿ ಯಾವುದು ಕೂಡ ಕಡಿಮೆ ಇಲ್ಲ, ಖಾಸಗಿಯ ಶಾಲೆ ಅಂದ್ರೆ ಯಾವುದು ಕೂಡ ಇಲ್ಲ. ಈ ಶಾಲೆಗೆ ಇವತ್ತು ಕೂಡ ನೋಡಿ ನಮ್ಮ ಈ ಪಿ ಕಾಲೇಜು ಉದ್ಘಾಟನೆ ನಂತರ ಒಂದು ಮಕ್ಕಳು ತಜಿಪ್ಪೆಯಿಂದ ಬರ್ತಾರೆ. ಮಾನ್ಯ ಸ್ಪೀಕರ್ ಅವರು ತಜಿಪ್ಪಂದ ಈ ಶಾಲೆಗೆ ಜಾಯಿನ್ ಆಗಿದ್ದಾರೆ. ಪರಂಗಿಪೇಟೆದು ಕೂಡ ಸ್ಪೀಕರ್ ಅವರು ಈ ಶಾಲೆಗೆ ಜಾಯಿನ್ ಆಗಿದ್ದಾರೆ. ಆದರೆ ಇಪ್ಪತ್ತ ಮೂರು ಮಕ್ಕಳು ಮಾತ್ರ ಬಿ ಎದಲ್ಲಿ ಇದ್ದಾರೆ. ನಮಗೆ ಅದಕ್ಕೆ ಮೂಲಭೂತ ಸೌಕರ್ಯ ಇಲ್ಲ. ಕರ್ನಾಟಕದ ಮುಖ್ಯಮಂತ್ರಿ ಕೈ ನೀಡಿದ್ದೀನಿ, ಹರೇಕಳ ಗ್ರಾಮಕ್ಕೆ ಕೊಡಿ, ನಿಮ್ಗೆ ಗೊತ್ತಿದೆ ಸ್ವಚ್ಛತಾ ಆಂದೋಲನ ಇಲ್ಲಿ ಉದ್ಘಾಟನೆ ಮಾಡೋ ನಾನು ನಿಮ್ಮ ಜೊತೆಯಲ್ಲಿ ಕೂಡ ನಾನು ಕೈ ನೀಡಿದ್ದೇನೆ. ಹೇಗ ಗ್ರಾಮ ಪಂಚಾಯತ್ ಕೊಠಡಿಯಲ್ಲಿ ಒಂದು ಸಾಲು ಕೂಡ ಆಗಿದೆ. ಇವತ್ತು ಕೂಡ ನಿಮಗೊಂದು ಸಾಲ ಹಾಕೊಂಡು ಗುರಿ ಉಂಟು. ಆದ ಕಾರಣ ಮುಂದಿನಲ್ಲಿ ನನಗೆ ಎಪ್ಪತ್ತೊಂದು ವರ್ಷ ಆಯಿತು ಡಿ ಡಿ ಪೈ ಅವರೇ ಬಿ ಅವರೇ, ಆದರೆ ನನ್ನ ಜೀವಮಾನದ ಇಂಥ ಅವಕಾಶ ನನ್ನ ಜೀವಮಾನದಲ್ಲಿ ನಾನು ಕಾಣಲಿಲ್ಲ. ಆದರೆ ವಸಂತಿಕಾಂತ ಪತ್ರಿಕೆ ಗುರುವಪ್ಪ ಬಾಲನ ಗುರುತು ನನ್ನನ್ನು ಅಳೆಯಿದರು. ಮಾಧ್ಯಮ ಮಿತ್ರರು ಕೊಡ್ಡೆ ಕೊಟ್ಟಿಗೆ ದೇಶದ ಪ್ರಧಾನಮಂತ್ರಿ ಅವರ ನೆಲ್ಲಿ ಒಂದು ಅವಕಾಶ ನಿಮ್ಮ ಮುಖಾಂತರ ನನ್ನ ಮೂರು ಗಂಟೆಗೆ ನನ್ನ ಮನೆಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಬಂದಿದ್ದೇನೆ. ಯಾಕೆ ವಿಮಾನದಲ್ಲಿ ಬಿಡಲಿಕ್ಕೆ ಡಿ ಸಿ ಅವರು ಕಾರು ಕಳಿಸುವಾಗ ನೀ ಇದ್ದ. ಆದರೆ ಇವತ್ತು ಉಸ್ತುವಾರಿ ಅರೆಕಾಲದ ಉಸ್ತುವಾರಿ ಕೂಡ ಕೈ ಹಿಡಿದೇನೆ. ಮಾಜಿ ಮುಸ್ತಫ ಅವರು ಬದರಿಂದ ನಿಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಮಾನ್ಯ ಸ್ಪೀಕರ್ ಅವರಿಗೆ ಒಂದು ಕೈ ನೀಡ್ತಾನೆ. ಸರ್ಕಾರಿ ಭೂಮಿ ಒಂದು ಪಿ ಕಾಲೇಜ್ ಒಂದು ಎಕರೆ ಮೂವತ್ತು ಸೆನ್ಸ್ ಸಾಲ ಕೂಡ ಸಿಕ್ಕಿದೆ, ಬೋರ್ವೆಲ್ ಆಗಿದೆ. ಆದರೆ ನನ್ನ ಒಂದು ಬೇಡಿಕೆ ಸರ್ಕಾರ ಮುಖಾಂತರ ಅವರು ಜನಪ್ರತಿನಿಧಿಯವರ ಮುಖಾಂತರ ಅವರು ಇಲಾಖೆಯಿಂದ ಏಳು ಕೋಟಿ ಬೇಕಾಗ್ತದೆ. ಆದ ಕಾರಣ ಮಾನ್ಯ ಸ್ಪೀಕರ್ ಅವರ ಹತ್ರ ಒಂದೇ ಬೇಡಿಕೆ ಇದ್ದರೆ H P C L D C letter ಕೊಟ್ಟರು, ಬಿ ಡಬ್ಲ್ಯೂ ಇಲಾಖೆ ಸಿ ಎಸ್ ಲೆಟ್ರ್ ಕೊಟ್ಟಿದೆ, M R B L D C letter ಕೊಟ್ಟರು. ಆದ ಕಾರಣ ಏಳು ಕೋಟಿ ಹಾಕಬೇಕಾಗ್ತದೆ. ಏಳು ಕೋಟಿ ಅವರು ನಿಮ್ಗೆ ಗೊತ್ತಿದೆ, ಎಷ್ಟು ಕುತ್ತಿಗೆದಾರ ಕೆಲಸ ಮಾಡ್ತಾರೆ ಗೊತ್ತಿಲ್ಲ. ಅದ ಸತ್ಯಕ್ಕೆ ಒಂದು ಎರಡು ಕೋಟಿ ಆದರೆ ಬಿಡುಗಡೆ ಆದರೆ ನಮಗೆ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಬೇಕು, ಮನೆ ಮಾಡ್ತೇನೆ. ಮತ್ತು ಒಂದು ಈ ಊರಿನವರು ಒಂದೇ ಒಂದು ಮಾತಾಡಲಿಕ್ಕೆ ಇಷ್ಟ. ನನ್ನ ಗೌರವಾನ್ವಿತ ಈ ಜಮಾತಿನ ಕತಿಬಾರ ಇದ್ದಾರೆ, ಇಲ್ಲಿಯ ಮಕ್ಕಳನ್ನು ಪೋಷಕರನ್ನು ಏತಿಕೊಂಡು ಪ್ರಚಾರ ಕೊಟ್ಟು ಈ ಶಾಲೆಯನ್ನು ಏನು ಕಡಿಮೆ ಇಲ್ಲ, ಇಪ್ಪತ್ತೆಂಟು ಮಕ್ಕಳನ್ನ ತಾಹ ಜುಮಾ ಮಸೀದಿಯ ಖತೀಬ ಶಾಲೆ ಇಪ್ಪತ್ತೆಂಟು ಮಕ್ಕಳನ್ನ ಸ್ಥಾಪನೆ ಮಾಡಿದ ದಿನ ಇವತ್ತು. ಆದರೆ ಸ್ಪೀಕರ್ ಅವರು ಅವರ ಮಗ ಸ್ಪೀಕರ್ನ ಕರ್ನಾಟಕ ಗೌರವಾನ್ವಿತ ಸ್ಪೀಕರ್ ಅವರು ಉದ್ಘಾಟನೆ ಮಾಡಿ D D pi B O ಮುಖಾಂತರ ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಸದಸ್ಯರು ಉದ್ಘಾಟನೆ ಮಾಡಿ ಮಾನ್ಯ ಶಾಸಕರು ನಾ ಕೈ ಮುಗುತ್ತೇನೆ. ಧನ್ಯವಾದ ನಿಮಗೆ. ದೇವರು ಒಳ್ಳೆಯ ಸುಖ ಸಂಪತ್ತು ಕೊಡಲಿ ಎಂದು ಹಾರೈಸುತ್ತೇನೆ.